ಬರಗಾಲದಿಂದ ಬೆಳೆ ನಷ್ಟ ಹೊಂದಿದ ರೈತರು ಈಗಾಗಲೇ ಬರ ಪರಿಹಾರ ಹಣ ಪಡೆಯುತ್ತಿದ್ದಾರೆ. ಜೊತೆಗೆ ಫಸಲ್ ಬಿಮಾ ಯೋಜನೆಯಡಿ ವಿಮೆ ಮಾಡಿಸಿದ್ದ ರೈತರಿಗೂ ಹಂತ ಹಂತವಾಗಿ ವಿಮೆ ಹಣ ಪಾವತಿಸಲಾಗುತ್ತಿದೆ. ಚಿತ್ರದುರ್ಗ ಜಿಲ್ಲೆಗೂ ಫಸಲ್ ಬಿಮಾ ಯೋಜನೆ ಹಣ ಬಿಡುಗಡೆಯಾಗಿದ್ದು, ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಜಿಲ್ಲಾಧಿಕಾರಿ BT Kumaraswamy ಅವರು, ಜಿಲ್ಲೆಯಾದ್ಯಂತ ಬೆಳೆ ಸಮೀಕ್ಷೆ ಕಾರ್ಯ ಪೂರ್ಣಗೊಂಡಿದ್ದು, ದತ್ತಾಂಶಗಳ ಮರುಪರಿಶೀಲನೆ ಬಾಕಿ ಉಳಿದಿದೆ. ಎಲ್ಲ ಪ್ರಕ್ರಿಯೆ ಪೂರ್ಣಗೊಳಿಸಿ ತಿಂಗಳ ಅಂತ್ಯಕ್ಕೆ ರೈತರ ಖಾತೆಗೆ ಬೆಳೆ ವಿಮೆ ಪರಿಹಾರ ಮಾಡಲಾಗುವುದೆಂದು ಈ ಹಿಂದೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವಿಮೆ ಪರಿಹಾರದ ಕಾರ್ಯ ಸಂಪೂರ್ಣ ಪಾರದರ್ಶಕವಾಗಿ ಇರಬೇಕು. ತಾಂತ್ರಿಕ ಕಾರಣ ಎದುರಾದರೆ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು ಎಂದು ತಿಳಿಸಿದರು. ಈ ಜಿಲ್ಲೆಯಲ್ಲಿ 2023-24ನೇ ಸಾಲಿನಲ್ಲಿ ಒಟ್ಟು 2,59,486 ಎಕರೆ ಕೃಷಿ ಭೂಮಿಯಲ್ಲಿ 1,05,000 ಎಕರೆ ಪ್ರದೇಶಕ್ಕೆ 80,633 ರೈತರು ಬೆಳೆ ವಿಮೆ ನೋಂದಣಿ ಮಾಡಿಸಿದ್ದಾರೆ. ಇದರಲ್ಲಿ ಶೇಂಗಾ 38,496 ರೈತರು, ಮುಸುಕಿನ ಜೋಳ 27,396 ರೈತರು, ತೊಗರಿ 4,109 ರೈತರು, ರಾಗಿ 2,719 ರೈತರು, ಸಾಮೆ 3,790 ರೈತರು, ಹೆಸರು 2,427 ರೈತರು, ಹತ್ತಿ ಬೆಳೆ 1,960 ರೈತರು, ಸೂರ್ಯಕಾಂತಿ ಬೆಳೆ 675 ರೈತರು, ಟೊಮೆಟೊ ಬೆಳೆ 97 ರೈತರು, ಎಳ್ಳು 17 ರೈತರು, ಹುರುಳಿ 70 ರೈತರು, ನವಣೆ ಬೆಳೆ 376 ರೈತರು, ಸಜ್ಜೆ 51 ರೈತರು, ಕೆಂಪು ಮೆಣಸಿನಕಾಯಿ 61 ರೈತರು ಫಸಲ್ ಬಿಮಾ ಯೋಜನೆಯಡಿ ಬೆಳೆ ವಿಮೆ ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಕಳೆದ ಬಾರಿ 8 ತಿಂಗಳ ಒಳಗೆ ರೈತರ ಖಾತೆಗೆ ಪರಿಹಾರ ಮೊತ್ತ ಜಮಾ ಮಾಡಲಾಗಿದೆಯಾದರೂ ಪೂರ್ಣ ಪ್ರಮಾಣದ ಹಣ ಜಮಾವಣೆಯಾಗಿಲ್ಲ. ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗಿದ್ದು, ಬರ ವಿಮೆಯ ಸಂಪೂರ್ಣ ಮೊತ್ತ ಈಗಾಗಲೇ ಜಮಾವಣೆಯಾಗಲಿದೆ. ಸರ್ಕಾರದ ಇನ್ನಷ್ಟು ಈ ಥರದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.